Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಪಾನಿಪುರಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಮತ್ತು ಅವಳ ಫ್ರೆಂಡು ದೀಕ್ಷಿತಾ ಅಂದ್ಬಿಟ್ಟು, ಅವಳು ನಮ್ಮ ಅತ್ತಿಗೆ ಮಗಳು. ಇಬ್ಬರು ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ ನನಗೆ. ತುಂಬ ದಿನದಿಂದ ಕೇಳ್ತಾಯಿದ್ಲು ಪಾನಿಪುರಿ ಮಾಡಮ್ಮ ಮಾಡಮ್ಮ ಅಂದ್ಕೊಂಡು. ಅದಕ್ಕೆ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಮಾತಾಡ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೀವಿ. ಈಗ ನಾನು ಬರ್ತೀನಿ ಅಮ್ಮ, ಹೆಲ್ಪ್ ಮಾಡ್ತೀನಿ ಅಮ್ಮ ಅಂತ ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ದಾಳೆ. ಸ್ನಾನದಿಂದ ಬಂದು ಅವಳು ಹೆಲ್ಪ್ ಮಾಡಿಕೊಡ್ತಾಳೆ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಕಪ್ಪುಪ್ಪು. ಇಷ್ಟು ಪಾನಿ ಪಾನಿಗೆ ಬೇಕಾಗಿರೋಂಥ ಸಾಮಾನು. ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಆಲೂಗೆಡ್ಡೆ ಬೇಕಾದರೆ ಹಾಕೋಬೋದು, ಬಟಾಣಿನೂ ಹಾಕೋಬೋದು. ಆಲೂಗೆಡ್ಡೆ ಯಾರು ತಿನ್ನಲ್ಲ ಅನ್ನೋರು ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಯಾರಾದರೂ ಪಕ್ಕ ಮಾತಾಡ್ಕೊಂಡು ಕೆಲಸ ಮಾಡಿದ್ರೆ ಬೇಗ ಕೆಲಸ ಸಾಗುತ್ತೆ. ಹಾಗಾಗಿ ಇವಾಗ ದೀಕ್ಷಿತಾ ಮತ್ತು ದೀಕ್ಷಾ ಇಬ್ಬರು ಹೆಲ್ಪ್ ಮಾಡ್ಕೊಡೋಕ್ಕಿದ್ರು. ಅದಕ್ಕೆ ನಾನಿವಾಗ ಇವತ್ತು ಪಾನಿಪುರಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಮೊದಲೇ ಒಂದು ಸಲ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನನ್ನ ಮಗಳು ಮಾಡಮ್ಮ ಮಾಡಮ್ಮ ಅಂತ ತುಂಬ ಹಿಂಸೆ ಕೊಡ್ತಾಯಿದ್ಲು. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇದರಿಂದ ಇವರಿಬ್ಬರು ಇದರಿಂದ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಮಾಡ್ತಾಯಿದ್ದೀನಿ. ತುಂಬ ಮಾತಾಡ್ತಾಯಿದ್ಲು ಹುಡುಗಿ, ಏನೇನೋ ಮಾತಾಡ್ತಾಯಿದ್ಲು. ಅದ್ರ ಜೊತೆ ಮಾತಾಡ್ಕೊಂಡು ಮಾ ಕೆಲಸ ಮಾಡ್ತಾಯಿದ್ದೋ.
ಅವಳು ಏನೇನೋ ಹೇಳ್ತಾ ಇದ್ಲು, ಅದನ್ನು ಕೇಳಿಕೊಂಡು ನಾನು ಮಾಡ್ತಾಯಿದ್ದೆ. ಇವಾಗ ನನ್ನ ಮಗಳು ಬಂದು ಜಾಯಿನ್ ಆದಳು. ಅದನ್ನ ವಾಶ್ ಮಾಡ್ಕೊಬರೋಕೆ ಹೋಗಿದ್ದಾಳೆ ಕ್ಯಾರೆಟ್ನ. ಇವಾಗ ನಾನೇ ತುರಿತೀನಮ್ಮ ಕ್ಯಾರೆಟ್ನ ಅಂತ ಕುಂತ್ಕೊಂಡ್ಳು. ಕಣ್ಣುರಿತಾ ಇದೆ ಅಂತೆ ಅವಳಿಗೆ ದೀಕ್ಷಿತನಿಗೆ. ನೋಡಿ, ನನ್ನ ಮಗಳು ಕೆಲಸ ಮಾಡೋದೇ ಕಡಿಮೆ, ದೀಕ್ಷಿತ ಇರೋದ್ರಿಂದ ಈಗ ನಾನು ಮಾಡ್ತೀನಿ ಅಮ್ಮ ಅಂದ್ಕೊಂಡು ಹೆಲ್ಪ್ ಮಾಡ್ತಿದ್ದಾಳೆ. ಇವಾಗ ಕ್ಯಾರೆಟ್ ತುರಿಯೋಕ್ಕೆ ರೆಡಿ ಮಾಡ್ಕೊತಿದ್ದಾಳೆ ಅವಳು. ಇವಾಗ ಕೊತ್ತಂಬರಿ ಸೊಪ್ಪನ್ನೆಲ್ಲ ವಾಶ್ ಮಾಡ್ಕೊ ಬರೋದಕ್ಕೆ ದೀಕ್ಷಿತ ಎದ್ದೋಗ್ತಾ ಇದ್ದಾಳೆ. ದೀಕ್ಷಾ ಮತ್ತು ದೀಕ್ಷಿತ ಏನೇನೋ ಹೇಳಿ ನಗಿಸ್ತಾಯಿದ್ರು. ಮಕ್ಕಳಿದ್ರೆ ಅಷ್ಟೇ ಅಲ್ವಾ, ಬೇಜಾರೇ ಆಗಲ್ಲ. ಪಾನಿಪುರಿ ಮಾಡ್ದಂಗೆ ಅನ್ನಿಸ್ತಿರೋದು ನಮಗೆ. ತುಂಬ ಖುಷಿ ಆಯಿತು ಅವ್ರ ಜೊತೆ ಸೇರಿ ಪಾನಿಪುರಿ ಮಾಡಿದ್ದು. ಏನೇನೋ ಹೇಳ್ತಾಯಿದ್ರು, ಅದನ್ನೆಲ್ಲ ಕೇಳ್ಕೊಂಡು ನಾನು ಪಾನಿಪುರಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ. ಎಲ್ಲ ಒಂದು ಕಡೆ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ನಮ್ಮ ದೀಕ್ಷಾ ತುರಿತಾ ಇದ್ಲು. ಸಾಕು ಕೊಡಮ್ಮ, ನಾನು ಸ್ವಲ್ಪ ತುರಿತೀನಿ ಅಂತ ಇಸ್ಕೊಂಡೆ.
ಇವಾಗ ಪಾನಿಗೆ ರುಬ್ಬೋದಕ್ಕೆ ಮಸಾಲೆ ಹಾಕ್ತಾಯಿದ್ದೀನಿ. ಇಬ್ಬರೂ ತುಂಬ ನನಗೆ ಹೆಲ್ಪ್ ಮಾಡಿಕೊಟ್ರು. ನೋಡಿ, ಇವಾಗ ಪೂರಿ ಕರಿಯೋದಕ್ಕೆ ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಈಗ ಎಲ್ಲ ರೆಡಿ ಆಯಿತು. ಇವಾಗ ಅವ್ರಿಗೆ ಪಾನಿಪುರಿ ಹಾಕ್ಕೊಡ್ತಾಯಿದ್ದೀನಿ ಇವಾಗ ಇಬ್ರಿಗೂ. ಅವರು ರೆಡಿ ಮಾಡ್ಕೊತಾ ಇದ್ದಾರೆ. ತುಂಬ ಹೆಲ್ಪ್ ಮಾಡಿಕೊಟ್ರು ಪಾನಿಪುರಿ ಮಾಡೋದಕ್ಕೆ ಇಬ್ಬರೂ. ನೋಡಿ, ಇವಾಗ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ ಇಬ್ಬರೂ. ನನ್ನ ಮಗಳು ಸೂಪರಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದಾಳೆ. ಇವಾಗ ದೀಕ್ಷಿತನೂ ಹೇಳ್ತಾಳೆ ಇವಾಗ ಹೇಗಿದೆ ಅಂತ. ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.